Siddaramaiah ಸರ್ಕಾರದ ಸಚಿವ ಸಂಪುಟದಲ್ಲಿನ ಸರಿಸುಮಾರು ಹದಿನಾಲ್ಕು ಹದಿನೈದು ಮಂದಿ ಸಚಿವರು ಮನೆ ಕಡೆಗೆ ಹೊರಡೋಕೆ ರೆಡಿಯಾಗಿದ್ದಾರೆ. ಅವ್ರು ಹೊರಡೋಕೆ ರೆಡಿಯಾಗಿಲ್ಲ, ಹೈಕಮಾಂಡ್ ಕಳ್ಸೋಕೆ ರೆಡಿಯಾಗಿದೆ. ಈ ಹಿನ್ನೆಲೆ ಯಾಕಂದ್ರೆ ಸರ್ಕಾರದಲ್ಲಿ ಮೊದಲು ಭೈರತಿ ಸುರೇಶ್ ವಿರುದ್ಧ, ನಂತರ ಇದೀಗ ಜಮೀರ್ ಅಹಮದ್ ಖಾನ್ ಇಲಾಖೆಯಲ್ಲಿ, ಹೀಗೆ ಒಂದಷ್ಟು ಇಲಾಖೆಯಲ್ಲಿನ ಭ್ರಷ್ಟಾಚಾರದ ವಿಷಯ ಹೈಕಮಾಂಡ್ನ ಸಾಕು ಸಾಕು ಮಾಡಿದೆ. ಕಾಂಗ್ರೆಸ್ ಶಾಸಕರೇ ಬೀದಿಗಿಳಿದು ಬಹಿರಂಗವಾಗಿ ತಮ್ಮ ಸರ್ಕಾರದಲ್ಲಿನ ಭ್ರಷ್ಟ ವ್ಯವಸ್ಥೆ ಬಗ್ಗೆ ಮಾತನಾಡ್ತಿದ್ದಾರೆ. ರಾಜೀನಾಮೆ ಕೊಡ್ಲಿ ಅವರು, ಆಮೇಲೆ ಬೇಕಾದ್ರೆ ಬರಲಿ ಅಂತ ಕೇಳ್ತಿದ್ದಾರೆ. ಈ ಕಾರಣಕ್ಕಾಗಿ ಹೇಗಿದ್ರು ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಎರಡೂವರೆ ವರ್ಷಗಳ ಕಾಲ ಡಿ ಕೆ ಶಿವಕುಮಾರನ ಅಧಿಕಾರ ಹಂಚಿಕೆಯ ಸೂತ್ರ ಮೊನ್ನೆ ರೀಶಫಲ್ ಆಗುತ್ತೆ ರೀಶಫಲ್ ಆಗುತ್ತೆ ಪುನರ್ವಿಂಗಡಣೆ ಆಗುತ್ತೆ ಅಂತಿದ್ರು. ಡಿ ಕೆ ಶಿವಕುಮಾರ್ ಬಿಡಲಿಲ್ಲ. ಕಾರಣ ಇಷ್ಟೇ, ನನ್ನ ಸಂಪುಟ ನನ್ನ ಕ್ಯಾಬಿನೆಟ್ನಲ್ಲಿ ಯಾರಿರಬೇಕು ಅಂತ ನಾನು ತೀರ್ಮಾನ ಮಾಡ್ತೀನಿ. ನನ್ನ ಮುಖ್ಯಮಂತ್ರಿ ಅವಧಿ ಶುರುವಾದಾಗ ಹೊಸ ಸಚಿವರಿರ್ತಾರೆ, ಅದಾಗ್ಲಿ ಅಂತ. siddaramaiah ನಂತರ ಡಿ ಕೆ ಶಿವಕುಮಾರ್ ಆಗೋದು ಮುಖ್ಯಮಂತ್ರಿ ಆಗೋದು fix, no doubt. At the same time ಮಿನಿಸ್ಟ್ರಿಗಳು ಇರೋರಲ್ಲಿ ಹದಿನಾಲ್ಕು ಹದಿನೈದು ಮಂದಿ, ಹೆಚ್ಚು ಮಂದಿ ತಿಂದು ಉಂಡು ತೇಗಿ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ಕೊಂಡು ತಾನು ತನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಕಾಲಕ್ಕೂ ಸಂಪೂರ್ಣವಾಗಿ ಸಂಪನ್ಮೂಲವನ್ನು ಕ್ರೋಢೀಕರಿಸ್ಕೊಂಡು ಕೂತಿದ್ದಾರೆ. ಇದೆಲ್ಲವೂ ಸಹ ಹೈಕಮಾಂಡ್ ಬಳಿ ಲೆಕ್ಕ ಇದೆ ಲೆಕ್ಕ ಇದೆ. ಆದರೆ ಯಾರ್ಯಾರು ತಾವೇ ಒಬ್ಬರೇ ತಿನ್ಕೊಂಡು ಶಾಸಕರಿಗೆ ಕೆಲಸ ಮಾಡೋಕ್ಕೆ ಅನುದಾನ ಕೊಡದೆ ಶಾಸಕರ ಬಳಿಯೂ ವಸೂಲಿಗಿಳಿದಂಥವ್ರನ್ನ ಈಗ ಒಪಿನಿಯನ್ ತಗೋತಾ ಇದ್ದಾರೆ. ಬನ್ರಪ್ಪ ಬನ್ನಿ ಎಮ್ ಎಲ್ ಎಗಳ, ನಿಮ್ಗೆ ಅವಳಿ ಕೊಡ್ತಾ ಇರೋದು ಯಾರು, ಯಾವ ಮಂತ್ರಿ ಸರಿ ಯಾವ ಮಂತ್ರಿ ಸರಿ ಇಲ್ಲ ಅಂತ ರಿಪೋರ್ಟ್ ಕೇಳ್ಕೊಂಡು ಕೂತಿದ್ದಾರೆ. siddaramaiah ಸರಿನಾ ಡಿ ಕೆ ಸರಿನಾ ಅನ್ನೋ ರಿಪೋರ್ಟ್ ಅಲ್ಲ, ಒಪಿನಿಯನ್ ಕಲೆಕ್ಷನ್ ಅಲ್ಲ ಇದು. ಕಾಂಗ್ರೆಸ್ ಸರ್ಕಾರದ siddaramaiah ಸಂಪುಟದ ಸಚಿವರ ಮಿತಿ ಮೀರಿದ ಒಂದಷ್ಟು ಜನರ ಭ್ರಷ್ಟಾಚಾರ ಕಾಂಗ್ರೆಸ್ ಶಾಸಕರಿಗೆ ವಾಕ್ರಕ್ಕೆ ಬರುವಂಗಾಗಿದೆ. ಹಾಗಾಗಿ ಸುರ್ಜೇವಾಲಾ ಅವರ ಬಳಿ ಎಲ್ರಿಗೂ ಗೊತ್ತು, ಮುಂದಿನ ಚುನಾವಣೆ ಮತ್ತೆ ರಿಪೀಟ್ ಆಗಬೇಕು ಕಾಂಗ್ರೆಸ್ಸು ಅಂತಂದ್ರೆ, ಲೈಕ್ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಸಿದ್ದರಾಮಯ್ಯನವ್ರ ಸಾರಥ್ಯದಲ್ಲಿ ಸಾಧ್ಯ ಇಲ್ಲ. Because of ಈ ಹೆಚ್ಚು ಕಮ್ಮಿ ವರ್ಷದಲ್ಲಿ ಅಂತ್ಯ ಆಗುತ್ತೆ ಅವರು. ಲೈಕ್ ಅಂದ್ರೆ ಮುಖ್ಯಮಂತ್ರಿ ಸ್ಥಾನವನ್ನು ತ್ಯಜಿಸಿ ಡಿ ಕೆ ಶಿವಕುಮಾರ್ ಬಿಟ್ಕೊಡ್ತಾರೆ ಅನ್ನೋ ಚರ್ಚೆ. ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಒಳ್ಳೆ ಟೀಮ್ ಇರಬೇಕು. ಹಾಗಾಗಿ ಯಾರ್ಯಾರು ಕಲೆಕ್ಷನ್ ಗಿರಾಕಿಗಳಿದ್ದಾರೆ ಮಂತ್ರಿಗಳು, ಅವರೆಲ್ಲರನ್ನೂ ಕೂಡ ಮನೆಗೆ ಕಳಿಸುವ ಕಾರ್ಯಕ್ರಮ ಹೈಕಮಾಂಡ್ ಮಟ್ಟದಲ್ಲಿ ಜೋರಾಗಿದೆ. ಕ್ಲೀನ್ ಮಾಡ್ಬೇಕಾದ್ರೆ ನೀಟಾಗಿ ಕ್ಲೀನ್ ಮಾಡೋಣ ಅಂತ. ಸೊ ಹಾಗಾಗಿ ಶಾಸಕರೇ ಬಂದು ಹೇಳಿ ಯಾರ್ಯಾರು ಏನೇನು ಕಾಟ ಕೊಟ್ಟಿದ್ದಾರೆ, ಯಾರ್ಯಾರು ವಸೂಲಿಗಿಳಿದಿದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಸಚಿವರಿಗೆ ಯಾರ್ಯಾರು, ಶಾಸಕರಿಗೆ ಯಾರ್ಯಾರು ಕಮಾನ್ ಕಮಾನ್ ಫಸ್ಟ್ ಕಾಸು ನಂತರ ಕೆಲಸ ಅಂತ ಯಾರ್ಯಾರು ಕೇಳ್ತಿದ್ದಾರೆ, ಅವ್ರ ರಿಪೋರ್ಟನ್ನು ಇದೀಗ ಸಚಿವರು ಕೊಡ್ತಾ ಇದ್ದಾರೆ. ಸಚಿವ ಸಚಿವರ ಬಗ್ಗೆ ಶಾಸಕರು ಕೊಡ್ತಾ ಇದ್ದಾರೆ. ಮಾಹಿತಿ ಪ್ರಕಾರ ಕಾಂಗ್ರೆಸ್ನಲ್ಲಿ ಒಂದು ಹದಿನೈದು ಮಂದಿ, ಹದಿನಾಲ್ಕರಿಂದ ಹದಿನೈದು ಮಂದಿ ಸಚಿವ ಸ್ಥಾನವನ್ನು ಕಳೆದುಕೊಳ್ಳಲಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದಾಗ ನೂತನ ಸಚಿವ ಸಂಪುಟದಲ್ಲಿ ಕಾಂಗ್ರೆಸ್ನ ಹದಿನಾಲ್ಕು ಹದಿನೈದು ಶಾಸಕರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಹೀಗಾಗಿ ಶಾಸಕರ ಅಭಿಪ್ರಾಯ ಇಲ್ಲ, ಡಿ ಕೆ ಶಿವಕುಮಾರ್ ಹೇಳಿದ್ರೆ ಇವ್ರು ಕೊಡಿ, ಇವ್ರು ಕೊಡಿ, ಇವ್ರು ಕೊಡಿ ಅಂತ ಕೇಳ್ತಾರೆ, ಬೇಡ. ಸಿದ್ದರಾಮಯ್ಯನವ್ರು ಕೇಳಿದ್ರೆ ಇವರು ಇವರು ಅಂತ ಹೇಳ್ತಾರೆ, ಬೇಡ. ಶಾಸಕರ ಅಭಿಪ್ರಾಯದ ಮೇರೆಗೆ ಈಗ ಯಾರಾಗ್ಬೇಕು ಅಂತ ಕೇಳ್ತಾ ಇಲ್ಲ, ಮಂತ್ರಿ ಯಾರಾಗ್ಬೇಕು ಅಂತ ಕೇಳ್ತಾ ಇಲ್ಲ ಅವರು. ಇರೋ ಮಂತ್ರಿಗಳಲ್ಲಿ ಯಾರ್ಯಾರು ಹೇಳದ್ ಮಾತು ಕೇಳಿದೆ ತಾವ್ ತಾವೇ ಏನ್ ಬೇಕು ಬೇಕಾ ಬಿಟ್ಟು ಪಕ್ಷಕ್ಕೆ ಎಲ್ರಿಗೂ ಡ್ಯಾಮೇಜ್ ಮಾಡ್ತಿದಾರಲ್ಲ, ಅವ್ರ ಬಗ್ಗೆ ಮಾತಾಡಿ ಅಂತ ಕೂತಿದ್ದಾರೆ. ಹೀಗಾಗಿ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಬಗ್ಗೆ ಒಪಿನಿಯನ್ ಕಲೆಕ್ಟ್ ಮಾಡಕ್ ಬಂದಿಲ್ಲ, ಸಿದ್ದರಾಮಯ್ಯವ್ರ ಬಗ್ಗೆ ಕಲೆಕ್ಟ್ ಮಾಡಕ್ ಬಂದಿಲ್ಲ, ಈಗ ಒಪಿನಿಯನ್ ಸಚಿವರ ಬಗ್ಗೆ. ಹಾಗಾಗಿ ಈಗ ಒಂದಷ್ಟು ಸಚಿವರು ತಮ್ಮ ಶಾಸಕರನ್ನ ಸಮಾಧಾನ ಮಾಡೋ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಆದ್ರೆ ಈಗಾಗಲೇ ಡಿಸೈಡ್ ಆಗಿರೋ ಶಾಸಕರಿದಾರಲ್ಲ, ನಾನಾ ನೀನ ಒಂದು ತೀರ್ಮಾನ ಆಗೋಗ್ಲಿ ಗುರು ಅಂತ ಕಾಂಗ್ರೆಸ್ನ ಒಂದಷ್ಟು ಕಲೆಕ್ಷನ್ ಗಿರಾಕಿ ಮಂತ್ರಿಗಳ ಬಗ್ಗೆ ಪಟ್ಟಿಯನ್ನು ಕೊಡ್ತಾ ಇದ್ದಾರೆ. ಅದರ ಆಧಾರದ ಮೇಲೆ ಮುಂದಿನ ತೀರ್ಮಾನವನ್ನು ಹೈಕಮಾಂಡ್ ಮಾಡುತ್ತೆ. ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಯಾರ್ಯಾರು ಬೇಕು ಶಿವಕುಮಾರ್ ಅವರು ನಿಮ್ಗೆ ಅಂತೇನು ಕೇಳಿ ಮಾಡಲ್ಲ, ಯಾರನ್ನ ಕಂಟಿನ್ಯೂ ಮಾಡಬೇಕು ಸಿದ್ದರಾಮಯ್ಯನವರು ಅಂತೇನು ಕೇಳಲ್ಲ. ಹದಿನಾಲ್ಕು ಹದಿನೈದು ಮಂದಿ ಮಂತ್ರಿಗಳ ತಲೆದಂಡ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಫಿಕ್ಸ್ ಆಗಿದೆ. ಕಾಂಗ್ರೆಸ್ ಶಾಸಕರಿಗೆ ಕಾಂಗ್ರೆಸ್ ಕಾರ್ಯಕರ್ತರ ಮಾತನ್ನು ಕೇಳದೆ ಕ್ಯಾರೆ ಅನ್ನದೆ ತಮ್ಮ ತಮ್ಮ ಆಟಗಳನ್ನ ಆಡ್ತಿದ್ದಂಥ ಮಂತ್ರಿಗಳಲ್ಲಿ ಈಗ ಒಂದು ರೀತಿಯ ಡವ ಡವ ಶುರುವಾಗಿದೆ. ಸೊ ಬೆಂಗಳೂರಿನ ಒಂದಿಬ್ಬರು ಮಂತ್ರಿಗಳು, ಇನ್ನೆಲ್ಲ ಗ್ರಾಮೀಣ ಭಾಗದ ಒಂದಷ್ಟು ಮಂತ್ರಿಗಳು ಇದೀಗ ತಮ್ಮ ಸಚಿವ ಸ್ಥಾನವನ್ನು ಕಳೆದುಕೊಳ್ಳುವ ಸ್ಥಾನದಲ್ಲಿ ಇದ್ದಾರೆ. ಎಸ್ ವೀಕ್ಷಕರು, ನಿಮ್ಮ ಪ್ರಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಹದಿನಾಲ್ಕು ಹದಿನೈದು ಮಂತ್ರಿಗಳನ್ನ ತೆಗೆಯುವುದೇ ಆದರೆ ಯಾರನ್ನ ಸಂಪುಟದಿಂದ ಕೈ ಬಿಡಬೇಕು, ಕೈ ಬಿಡ್ತಾರೆ ಭ್ರಷ್ಟಾಚಾರದ ಆಧಾರದ ಮೇಲೆ? At the same time best ಮಂತ್ರಿಗಳು ಇದಾರಲ್ಲ ಸರ್ಕಾರ, ಇರೋರೆಲ್ಲ ಕಳ್ಳರೇನಲ್ಲ, ಇರೋರೇನೆಲ್ಲ ದರೋಡೆ ಕೋರಲ್ಲ, ಇರೋರೇನೆಲ್ಲ ಸುಲಿಗೆ ಕೋರಲ್ಲ, ಎಲ್ಲ siddaramaiah ಸಂಪುಟದ ಎಲ್ಲರೂ ಕೂಡ ಏನು ಪ್ರಯೋಜನ ಇಲ್ಲ ಅಂತೀನಿಲ್ಲ. ಒಂದಷ್ಟು ಜನ ಸರ್ಕಾರಕ್ಕೆ ಘನತೆ ಗೌರವವನ್ನು ಹೆಚ್ಚ ಹೆಚ್ಚಿಗೆ ಮಾಡಿರೋದ್ರಲ್ಲಿ ಕೃಷ್ಣ ಬೈರೇಗೌಡರು, ಹಾಂ ಒಂದಷ್ಟು ಶ ಸಚಿವರು ಇದ್ದಾರೆ ಅಲ್ಲಿ ಸರ್ಕಾರದಲ್ಲಿ. ಆಮೇಲೆ ಯಾಕೆ ಶಿವಕುಮಾರ್ ಅವರು ಒಂದೇ ಹೆಸರು ಹೇಳ್ತಿದ್ದಾರೆ, ಉಳಿದವ್ರ ಹೆಸರು ಹೇಳಕ್ಕೆ ಗೊತ್ತಿಲ್ವಾ ಅಂತ. ಬಟ್ ನನಗೆ ಗೊತ್ತಿರೋಂಗೆ ಒಂದಷ್ಟು ಜನ ಹೇಳದ್ನಲ್ಲ, ಕೃಷ್ಣ ಬೈರೇಗೌಡರು ಇನ್ನೂ ಕೂಡ ಕ್ಲೀನ್ ಕೃಷ್ಣಪ್ಪ ರೀತಿ ಉಳ್ಕೊಂಡಿದ್ದಾರೆ. ಇನ್ನು ಉಳಿದವರೆಲ್ಲ ತಾನು ನಾನೊಬ್ಬನೇ ತಿನ್ನಬೇಕು ಅಂತ ತಿಂದು ತೇಗ್ತಾ ಇದ್ದಾರೆ. ಹಾಗಾಗಿ ಹೆಸರುಗಳನ್ನ ನಿಮ್ಮ ಪ್ರಕಾರ ನೀವೇ ಕಾಮೆಂಟ್ ಮಾಡಿ, ಯಾರು ಅತಿಭ್ರಷ್ಟ ಸಚಿವರು, ಯಾರು ಬೆಸ್ಟ್ ಮಂತ್ರಿಗಳು ಅಂತ. ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.